ನನ್ನ ಮಕ್ಕಳ ಬೆಂಗಳೂರವ್ರಿಗೆ ಹೇಳ್ತಾ ಇರೋದು, ಎಷ್ಟು ಸೆಲ್ಫಿ ಇಸ್ಕೊಂಡಿದ್ದೀರ ನನ್ನ ಹತ್ರ? 1 ಲಕ್ಷ, 2 ಲಕ್ಷ ಏನು ಇಸ್ಕೊಂಡಿರ ನನ್ನಿಂದ ಪಬ್ಲಿಸಿಟಿ ಮಾಡ್ಕೊಳಕ್ಕ? ಎಷ್ಟು ಜನ ಬಂದಿದ್ದಾರೆ ಥಿಯೇಟ್ರಿಗೆ? How many people you are come to theatre? ಯಾಕೆ ಕನ್ನಡ ಪಿಕ್ಚರ್ ನೋಡ್ಕೊಡ್ತು ಅಂತನ, ಅಥವಾ ನೀವು ಕನ್ನಡಿಗರಲ್ಲ ಅಂತನ? ನನಗೆ ತಮಿಳವರು, ತೆಲುಗು ಅವರು, ಹಿಂದಿಯವರು ಫ್ಯಾನ್ಸ್ ಇದ್ದಾರೆ ಅಂತ ಅಂದ್ಕೊಂಡಿದ್ದೆ. ಕನ್ನಡದವ್ರು ಬಿಟ್ಟು ನಿಮಗೆ ಗ್ರಾಫಿಕ್ಸ್ ಪಿಕ್ಚರ್ ಬೇಕಲ್ವಾ? ಗ್ರಾಫಿಕ್ಸು ಬರೀ ಗ್ರಾಫಿಕ್ಸ್ ಮಾಡಿ ಪಿಕ್ಚರ್ ಬಿಡ್ತೀನಿ, ನೋಡ್ತೀರಾ? ನಮ್ಮನ್ನು ನೋಡೋದೇ ಬೇಡ ಅಲ್ವಾ? ಯಾಕೆ ಹೋಗ್ತೀಯ ಸಿನಿಮಾಗೆ? What you go? ಒಳ್ಳೆ ಸಿನಿಮಾ, ಎಂಟರ್ಟೈನ್ಮೆಂಟ್ ಯಾವುದಿಲ್ಲ. ಇವತ್ತು ಹೇಳ್ತಾ ಇದ್ದೀನಿ, ತಾವಿರೋದು ಬೆಂಗಳೂರಲ್ಲಿ, ಬೆಂಗಳೂರು ಇರೋದು ಕರ್ನಾಟಕದಲ್ಲಿ, ಕರ್ನಾಟಕ ಕನ್ನಡಿಗರು ಸೇರಿರೋದು. ತೆಲುಗು ಪಿಕ್ಚರ್ ನೋಡಬೇಡಿ ಅಂತ ನಾನು ಹೇಳಲ್ಲ. ನನ್ನ ಮಕ್ಕಳ ಕನ್ನಡ ಪಿಕ್ಚರ್ ನೋಡಿಲ್ಲ ಅಂದರೆ ನನ್ನ ಮಕ್ಕಳ ನೀವು ಮನುಷ್ಯರ, ನಿಮ್ಮದು ಒಂದು ಜೀವನನ. ಮನೆ ತಾಯಿ, ಇವತ್ತು ಕನ್ನಡಿಗರಿಗೂ ಹೇಳ್ತಾ ಇದ್ದೀನಿ ಕೆಲವ್ರಿಗೆ, ಮನೆ ಒಬ್ಬ ವ್ಯಕ್ತಿ ಅಂದ ಹಣ ಬಾಹುಬಲಿ ಬರ್ತಾ ಇದೆ. ನಾನು ಕೇಳಿದೆ ಅವನಿಗೆ, ನೀನು ಕನ್ನಡಿಗನ ಅಂದೆ. ಹೌದಣ್ಣ ಅಂದ. ಲೋಫರ್, ನಮ್ಮ ಮನೇಲಿ ನಮ್ಮ ತಾಯಿ ಮುಖ್ಯ ಕಣ, ಪಕ್ಕದ ಬರೀ ತಾಯಿ ಇದ್ದಾರೆ, ನೀನು ಇಷ್ಟಪಟ್ಟು ನಮ್ಮ ಮನೇಲಿ ನಮ್ಮ ತಾಯಿನ ಇಷ್ಟಪಟ್ಟಿಲ್ಲ ನೀನು, ನನ್ನ ಎಕರೆ ಸಮಾನ ಸಾಯಿಸ್ಬಿಡ್ತೀನಿ ಹೋಗು. ಬಾಹುಬಲಿ ಬರ್ತಾ ಇದೆ, 350 ಕೋಟಿ ಫುಲ್ ಗ್ರಾಫಿಕ್. ಇದು ಕನ್ನಡಿಗರು ಕೆಲವರು ಹೇಳ್ತಾರಲ್ವಾ, ನಾನು ಬೇರೆಯವ್ರಿಗೆ ಹೇಳ್ತಾ ಇಲ್ಲ, ಆಚೆ ಕಡೆ ಇರೋರಿಗೆ. ಯಾಕಂದ್ರೆ ನಾನು ಅಲ್ಲಿ ರಿಲೀಸ್ ಮಾಡೋಕ್ಕಾಗಿಲ್ಲ. ಯಾಕಂದರೆ ಈ ತೆಲುಗು ಪಿಕ್ಚರ್ಗಳು ಎಲ್ಲ ತೊಗೊಂಬಿಟ್ರು, ಅರ್ಥ ಆಯ್ತಾ? ಕನ್ನಡ ಪಿಕ್ಚರ್ ನಂದು ಮಾತ್ರ ಬಿಟ್ಟವ್ರೆ. ಎಷ್ಟೋ ಜನ ನೀವು ಮನೇಲಿ ನೋಡಿದ್ದೀರಾ, ವಿಸುಲ್ ಹೊಡೆದಿದ್ದೀರಾ, ಚಪ್ಪಾಳೆ ಹೊಡೆದಿದ್ದೀರಾ, ಥಿಯೇಟ್ರಲ್ಲಿ ಯಾಕೆ ಬರಲ್ಲ? ದುಡ್ಡು ಕೊಟ್ಟು ನೋಡಬೇಕಾಗುತ್ತೆ ಅಂತನಾ? ನನ್ನ ಮಗಂದು Huccha venkat ಫ್ರೀಯಾಗಿ ನೋಡ್ಬೇಕಲ್ವಾ? Huccha venkat ದುಡ್ಡೇ ಬೇಡವಾ? Huccha venkat ಬರೀ ಊಟ ಇಲ್ಲದೆ ಬದುಕ್ಬಿಡ್ತಾನ? Huccha venkat ಊಟ ಬೇಡವಾ? ಹಾಗಂದ್ರೆ ನೀವು ಕೊಡೋ ದುಡ್ಡಿಂದ ಊಟ ಅಲ್ಲ. ನಾನು ಎಷ್ಟೋ ಜನಕ್ಕೆ ಊಟ ಹಾಕಿರೋದು, ಕೋಟಿ ಕೋಟಿ ಜನಕ್ಕೆ ಊಟ ಹಾಕಿದ್ದೀನಿ ನಾನು. ಇವತ್ತು ಅಷ್ಟೇ, ನನ್ನನ್ನು ನೀವು ತುಳಿಯೋಕ್ಕಾಗಲ್ಲ. ನಾನು ಸೂಪರ್ ಸ್ಟಾರ್ ಆಗಾಯ್ತು. ಇಡೀ ವರ್ಲ್ಡ್ ಇರೋವರೆಗೂ, ಇಡೀ ಪ್ರಪಂಚ ಇರೋವರೆಗೂ ಈ ಸೂಪರ್ ಸ್ಟಾರ್ ಬಿಟ್ಟರೆ ಇನ್ನೊಂದು ಸೂಪರ್ ಸ್ಟಾರ್ ಇದ್ದಾರ? ಅರ್ಥ ಆಯ್ತಾ? ನನ್ನ ವಯಸ್ಸೆಷ್ಟು? ನಾಚಿಕೆ ಆಗಬೇಕು. ನಿಮ್ಮ ವಯಸ್ಸು ಏನೋ ಸಾಧನೆ ಮಾಡಿದ್ದೀರಾ? ಇಲ್ಲಿಂದ ನಾನು ಅಮೇರಿಕಾಗೆ ಹೋಗಿದ್ದೀನಿ, ಪಾಕಿಸ್ತಾನ್ಗೆ ಹೋಗಿದ್ದೀನಿ, ಚೈನಾಗೆ ಹೋಗಿದ್ದೀನಿ, ಜಪಾನ್ಗೆ ಹೋಗಿದ್ದೀನಿ, ಜರ್ಮನಿಗೆ ಹೋಗಿದ್ದೀನಿ, ಲಂಡನ್ಗೆ ಹೋಗಿದ್ದೀನಿ. ಸಿನಿಮಾಯಿಂದ ಅಲ್ಲ ಕಣ, ಮನಸ್ಸಿಂದ, ನನ್ನ ಬ್ರೈನ್ಸಿಂದ. ಇವತ್ತು ಸಿನಿಮಾ ಕೂಡ ಅಲ್ಲಿ ಹೋಗ್ತಾ ಐತೆ. ನಾಚಿಕೆ ಆಗ್ಬೇಕು ನನ್ನ ಮಕ್ಕಳ್ರ. ನನ್ನ ಮಗನ ಡೋಲ್ ಹೊಡಿತಾರೆ, ಹೊಡಿಲಿ ಡೋಲು. ಇವತ್ತು ಎಷ್ಟು ಜನ ತೆಲುಗು ಪಿಕ್ಚರ್ ನೋಡ್ತಾವ್ರು ಗೊತ್ತಾ ಅವ್ರು? ಇವತ್ತು ಅಷ್ಟೇ, ನನ್ನನ್ನು ನೀವು ತುಳಿಯೋಕ್ಕಾಗಲ್ಲ. ನಾನು ಸೂಪರ್ ಸ್ಟಾರ್ ಆಗಾಯ್ತು. ಇಡೀ ವರ್ಲ್ಡ್ ಇರೋವರೆಗೂ, ಇಡೀ ಪ್ರಪಂಚ ಇರೋವರೆಗೂ ಈ ಸೂಪರ್ ಸ್ಟಾರ್ ಬಿಟ್ಟರೆ ಇನ್ನೊಂದು ಸೂಪರ್ ಸ್ಟಾರ್ ಇದ್ದಾರ?
ಅರ್ಥ ಆಯ್ತಾ? ನನ್ನ ವಯಸ್ಸೆಷ್ಟು? ನಾಚಿಕೆ ಆಗಬೇಕು. ನಿಮ್ಮ ವಯಸ್ಸು ಏನೋ ಸಾಧನೆ ಮಾಡಿದ್ದೀರಾ? ಇಲ್ಲಿಂದ ನಾನು ಅಮೇರಿಕಾಗೆ ಹೋಗಿದ್ದೀನಿ, ಪಾಕಿಸ್ತಾನ್ಗೆ ಹೋಗಿದ್ದೀನಿ, ಚೈನಾಗೆ ಹೋಗಿದ್ದೀನಿ, ಜಪಾನ್ಗೆ ಹೋಗಿದ್ದೀನಿ, ಜರ್ಮನಿಗೆ ಹೋಗಿದ್ದೀನಿ, ಲಂಡನ್ಗೆ ಹೋಗಿದ್ದೀನಿ. ಸಿನಿಮಾಯಿಂದ ಅಲ್ಲ ಕಣ, ಮನಸ್ಸಿಂದ, ನನ್ನ ಬ್ರೈನ್ಸಿಂದ. ಇವತ್ತು ಸಿನಿಮಾ ಕೂಡ ಅಲ್ಲಿ ಹೋಗ್ತಾ ಐತೆ. ನಾಚಿಕೆ ಆಗ್ಬೇಕು ನನ್ನ ಮಕ್ಕಳ್ರ. ನನ್ನ ಮಗನ ಡೋಲ್ ಹೊಡಿತಾರೆ, ಹೊಡಿಲಿ ಡೋಲು. ಇವತ್ತು ಎಷ್ಟು ಜನ ತೆಲುಗು ಪಿಕ್ಚರ್ ನೋಡ್ತಾವ್ರು ಗೊತ್ತಾ? ಅವ್ರು ಅರ್ಧ ಜನ ಕನ್ನಡಿಗರು. ಬೇಕಾದ್ರೆ ಕರ್ನಾಟಕ ಅನ್ಬೇಕಾದ್ರೆ ತೆಲುಗು ಅವ್ರು ಮಾರ್ಬಿಡ್ತಾರೆ. ನೆಕ್ಸ್ಟ್ ಏನಾಗುತ್ತೆ ಗೊತ್ತಾ? Bengaluru for Hyderabad sale, Hyderabad ಅವ್ರು ಪರ್ಚೇಸ್ ಮಾಡ್ತಾರೆ. ನೆಕ್ಸ್ಟು ಇನ್ನೊಂದು ಜಾಗ ಬಂದು ತಮಿಳವ್ರು ಪರ್ಚೇಸ್ ಮಾಡ್ತಾರೆ. ಇನ್ನೊಂದು ಜಾಗ ನಾರ್ತ್ ಇಂಡಿಯನ್ಸ್ ಪರ್ಚೇಸ್ ಮಾಡ್ತಾರೆ, ಬಾಂಬೆ ಅವ್ರು ಪರ್ಚೇಸ್ ಮಾಡ್ತಾರೆ. ನನ್ನ ಮಕ್ಕಳ್ರ, ತಾಯಿನ ನೋಡ್ಕೊಳ್ಳೋ ಯೋಗ್ಯತೆ ಇಲ್ಲ ನನ್ನ ಮಕ್ಕಳ್ರ. ಯಾವತ್ತಾದ್ರೂ ನಿಮ್ಮ ತಾಯಿಗೊಂದು ಸೀರೆ, ಒಂದು ಜೊತೆ ಸೀರೆ, ಒಂದು ಚಪ್ಪಲಿ ಕೊಡ್ಸಿದ್ದೀರ ನಾನು ಲೋಫರ್ಗಳ? ನೋಡೋ, ಒಂದು ಹೇಳ್ತಾ ಇದ್ದೀನಿ, ನಾನು ರಿಕ್ವೆಸ್ಟ್ ಮಾಡೋ ಅಭ್ಯಾಸ ಅಲ್ಲ. ನೀನು ಬಂದಿಲ್ಲ ಅಂದ್ರೆ ನಾನು ಯಾಕಡ ನಾನು ಸೂಪರ್ ಸ್ಟಾರ್ ಆಗಾಯ್ತು, ಅರ್ಥ ಆಯ್ತಾ? ಹುಟ್ಟೋಗೆ ಸೂಪರ್ ಸ್ಟಾರ್ ಅಂತಿದೆ, ಇವತ್ತು ಯಾವತ್ತು ಆಗಾಯ್ತು. ನನ್ನ ಸ್ಥಾನ ಇನ್ನೊಬ್ಬ ಯಾವನು ತೊಗೊಳಲ್ಲ, ಯಾವ ಹೀರೋ ಎಕಡ ಕೂಡ ತೊಗೊಳಕ್ಕಾಗಲ್ಲ. ಬಟ್ ಒಂದು ಹೇಳ್ತೇನೆ, ಮನುಷ್ಯತ್ವ ಇರಲಿ ಕಣ. ಇವತ್ತು Huccha venkat ಬಂದಿದ್ದ ದುಡ್ಡಲ್ಲಿ ಎಷ್ಟು ಜನ ಸಮಾಜಕ್ಕೆ ಕೊಟ್ಟವನು ಗೊತ್ತಾ? Huccha venkat ಆಸೆ ಪಡೋದೇನು, ನನ್ನ ಮಕ್ಕಳನ್ನ ನೀವು ಹಿಂಗೆ ಮಾಡಿ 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 ರೋಡ್ಗಳು ಮಾರಾಯ್ತು. ಇನ್ನು ನೆಕ್ಸ್ಟು ಮನೆಗಳು ಮಾರ್ತೀರಾ, ನೆಕ್ಸ್ಟು ನಿಮ್ಮ ತಾಯಿನ ಮಾರ್ತೀರಾ, ನಿಮ್ಮ ತಮ್ಮನ ಮಾರಿ, ಅಣ್ಣನ ಮಾರಿ, ಅಕ್ಕನ ಮಾರಿ, ಎಲ್ಲ ಬೇರೆ ರಾಜ್ಯಕ್ಕೆ ದೇಶಕ್ಕೆ ಮಾರಿ, ಲಾಸ್ಟಾಗಿ ನಿಮ್ಮನ್ನು ಬದುಕಕ್ಕೆ ಬಿಡಬೇಕಾ ನಾನು? ಥಿಯೇಟ್ರಿಗೆ ಬರ್ಬೇಕು, ಇದು ಆರ್ಡ್ರು, ರಿಕ್ವೆಸ್ಟ್ ಅಲ್ಲ. ಎಲ್ಲಿದೆಯಾ ಸಾಯಿಸ್ಬಿಡ್ತೀನಿ. ಕನ್ನಡ ಸಿನಿಮಾ ನೋಡಿಲ್ಲ ಅಂದರೆ, ಅಕಸ್ಮಾತ್ ನಾನು ಸಿನಿಮಾ ನೋಡಿ ಚೆನ್ನಾಗಿಲ್ಲ ಅಂದರೆ ಇಲ್ಲೇ ಇರ್ತೇನೆ ಬೈಯೆ. ಆದರೆ ಬೈದ್ರೆ ನಿನ್ನ ಸಾಯಿಸ್ತೀನಿ. ಯಾಕೆ ಗೊತ್ತಾ? ಸಿನಿಮಾ ಚೆನ್ನಾಗಿದ್ರು ಬೈತೆ ಅಂದರೆ ನೀನು ನನ್ನ ವೈರಿ ಅಂತ. ಬಾಯ್ ಇದು ಸ್ಪಾರಿಂಗ್ ಸ್ಟಾರ್ Huccha venkat. ಹುಟ್ಟುದಿಲ್ಲ ಹಾಕ್ಬೇಕು.